ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಮನೆಯಲ್ಲಿ ಶ್ರೀಕೃಷ್ಣನ ಪೂಜೆ ಹೇಗೆ ಮಾಡಬೇಕು? ಸ್ನಾನದ ನೀರಿಗೆ ಆ ದಿನ ಯಾವ ವಸ್ತು ಬೆರೆಸಿ ಸ್ನಾನ ಮಾಡಬೇಕು? ಜನ್ಮಾಷ್ಟಮಿ ದಿನ ಯಾವ ಚಿಕ್ಕ ಮಂತ್ರ ಹೇಳಿದರೆ ಜೀವನ ಪೂರ್ತಿ ಕೃಷ್ಣನ ಅನುಗ್ರಹ ನಿಮ್ಮ ಜೊತೆ ಇರುತ್ತದೆ? ಮನೆಯಲ್ಲಿ ಸಂಪತ್ತು ಐಶ್ವರ್ಯ ತುಂಬಿ ತುಳುಕಲು ಆ ದಿನ ಯಾವ ವಸ್ತುಗಳನ್ನು ಮನೆಗೆ ತರಬೇಕು, ಯಾವ ದೀಪವನ್ನು ಬೆಳಗಿಸಬೇಕು ಎಂದು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ವಿಷ್ಣುವಿನ ಎಂಟನೇ ಅವತಾರವಾಗಿರುವ ಕೃಷ್ಣ ಜನಿಸಿದ್ದು ಈಗಿನ ಉತ್ತರ ಪ್ರದೇಶದ ಮಥುರಾನಲ್ಲಿ. ಸೆರೆಮನೆಯಲ್ಲಿ ಹುಟ್ಟಿನಿಂದ ಆರಂಭವಾಗಿ ಬಾಲ್ಯದ ದಿನಗಳಲ್ಲಿ ಕಷ್ಟಗಳ ಸರಮಾಲೆಯನ್ನೇ ಅನುಭವಿಸಿ ಗೋಪಾಲಕನಾಗಿ ಗೋವುಗಳನ್ನು ರಂಜಿಸಿ ಇಡೀ ಭರತಖಂಡದ ಪ್ರಭಾವಿಯಾಗಿ ಬೆಳೆದ ಶ್ರೀಕೃಷ್ಣನ ಬದುಕು ಅಷ್ಟೇ ವರ್ಣರಂಜಿತವಾದದ್ದು. ಅಪಾಯವನ್ನು ಬೆನ್ನಿಗೆ ಕಟ್ಟಿಕೊಂಡೇ ಸಂಕೀರ್ಣವಾದ ಅಂದಿನ ರಾಜಕಾರಣವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡ ಆತನ ರಾಜತಂತ್ರಕ್ಕೆ ಪ್ರತಿಯೊಬ್ಬರೂ ತಲೆಬಾಗಲೇಬೇಕು. ಶ್ರೀಕೃಷ್ಣನ ತಂತ್ರಗಳನ್ನು, ತತ್ವವನ್ನು, ಆತ ನಡೆದ ದಾರಿಯನ್ನು ಯಾರು ಪಾಲಿಸುತ್ತಾರೋ ಅವರಿಗೆ ಜೀವನದಲ್ಲಿ ಸೋಲು ಎನ್ನುವುದೇ ಬರುವುದಿಲ್ಲ. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಈ ಬಾರಿ ಆಗಸ್ಟ್ 16ನೇ ತಾರೀಕು ಬಂದಿದೆ. ಕಠಿಣ ನಿಯಮಗಳನ್ನು ಪಾಲಿಸುತ್ತಾ ಶ್ರೀಕೃಷ್ಣ ಪೂಜೆ ಮಾಡುವವರು ಆಗಸ್ಟ್ 16ರ ಮಧ್ಯರಾತ್ರಿ ಕೂಡ ಕೃಷ್ಣನ ಪೂಜೆ ಮಾಡುತ್ತಾರೆ. ಜನ್ಮಾಷ್ಟಮಿಯ ದಿನ ಮಧ್ಯರಾತ್ರಿ ಸಮಯದಲ್ಲಿ ಕೃಷ್ಣನ ಪೂಜೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಏಕೆಂದರೆ ಶ್ರೀಕೃಷ್ಣ ಪರಮಾತ್ಮನು ಜನಿಸಿದ್ದು ಮಧ್ಯರಾತ್ರಿಯ ಸಮಯದಲ್ಲಿ. ಕೆಲವರಿಗೆ ಮಧ್ಯರಾತ್ರಿಯ ತನಕ ಎಚ್ಚರವಿದ್ದು ರೋಹಿಣಿ ನಕ್ಷತ್ರ ಅಷ್ಟಮಿ ತಿಥಿ ಸಮಯದಲ್ಲಿ ಪೂಜೆ ಮಾಡಲು ಸಾಧ್ಯವಾಗುವುದಿಲ್ಲ. ಅಂಥವರು ಆಗಸ್ಟ್ 16 ಶನಿವಾರ ಈ ವಿಶೇಷ ಚಂದ್ರೋದಯದ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ನೀಡಬೇಕು. ನಂತರ ಚಂದ್ರನಿಗೂ ಅರ್ಘ್ಯವನ್ನು ಸಲ್ಲಿಸಬೇಕು. ಈ ಎರಡು ಕೆಲಸಗಳನ್ನು ಮಾಡುವುದರಿಂದ ಇಡೀ ಈ ಭೂಮಂಡಲವನ್ನೇ ದಾನ ಮಾಡಿದ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ನೆನಪಿನಲ್ಲಿ ಇಡಬೇಕಾದಂತಹ ಸಮಯಗಳು ಯಾವುದೆಂದರೆ ಚಂದ್ರೋದಯದ ಸಮಯ ಹಾಗೂ ಪೂಜೆಯ ಸಮಯ. ಆಗಸ್ಟ್ 16 ಶನಿವಾರದ ದಿನ ಆದಷ್ಟು ಸಂಜೆ ಹಾಗೂ ರಾತ್ರಿಯ ಸಮಯದಲ್ಲೇ ಪೂಜೆಯನ್ನು ಮಾಡಿಕೊಳ್ಳಿ. ಏಕೆಂದರೆ ಅವತ್ತು ರಾತ್ರಿ 8:26 ತನಕ ಭರಣಿ ನಕ್ಷತ್ರ ಇರುತ್ತದೆ. 8:26 ಆದ ಮೇಲೆ ಕೃತಿಕಾ ಹಾಗೂ ರೋಹಿಣಿ ನಕ್ಷತ್ರ ಬರುತ್ತದೆ. ಪರಮಾತ್ಮನು ಜನಿಸಿದ್ದು ರೋಹಿಣಿ ನಕ್ಷತ್ರದಲ್ಲಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸುವಾಗ ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಚಂದ್ರೋದಯದ ಸಮಯದಲ್ಲಿ ಅಷ್ಟಮಿ ತಿಥಿ ಇರಬೇಕು, ಜೊತೆಗೆ ರೋಹಿಣಿ ನಕ್ಷತ್ರವೂ ಇರಬೇಕು. ಆದ್ದರಿಂದ ಅಂದು ರಾತ್ರಿ 8:30 ನಂತರ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿ, ಅಥವಾ ಮಧ್ಯರಾತ್ರಿಯೂ ಕೂಡ ಕೃಷ್ಣನ ಪೂಜೆ ಮಾಡಿಕೊಳ್ಳಬಹುದು.
ಚಂದ್ರೋದಯದ ಸಮಯ ಬಂದು ಆಗಸ್ಟ್ 16 ಮಧ್ಯರಾತ್ರಿ 12:19. ಪಾರಾಯಣ ಸಮಯ ಬಂದು ಆಗಸ್ಟ್ 15 ಬೆಳಗ್ಗೆ 6:15. ಏಕಾದಶಿಯ ದಿನ ಹೇಗೆ ಉಪವಾಸ ಮಾಡುತ್ತೇವೋ ಅದೇ ರೀತಿ ಕೃಷ್ಣ ಜನ್ಮಾಷ್ಟಮಿಯ ದಿನ ಉಪವಾಸವಿರಬೇಕು. ಈ ದಿನ ಕೃಷ್ಣ ಪರಮಾತ್ಮನ ಪೂಜೆ ಮಾಡುವವರು ಒಂದು ವಿಶೇಷ ದೀಪವನ್ನು ಬೆಳಗಿಸಿದರೆ ಉತ್ತಮದಲ್ಲೇ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತವೆ. ಆ ದೀಪ ಯಾವುದೆಂದರೆ, ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಈ ದೀಪವನ್ನು ಈ ವಿಧಾನ ಅನುಸರಿಸಿ ಬೆಳಗಿಸಬೇಕು. ಉತ್ತರ ದಿಕ್ಕಿನಲ್ಲಿ ಒಂದು ಪೀಠ ಅಥವಾ ಮಣೆ ಇಟ್ಟು ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಟು ಅದರ ಮೇಲೆ ಅರಿಶಿನದ ಬಣ್ಣದ ಬಟ್ಟೆಯನ್ನು ಹಾಸಿ ಶ್ರೀ ಬಾಲಕೃಷ್ಣನ ಚಿತ್ರಪಟವನ್ನು ಇಡಬೇಕು. ಮನೆಯಲ್ಲಿ ಬಾಲಕೃಷ್ಣನ ಫೋಟೋ ಇಲ್ಲವೆಂದರೆ ವಿಷ್ಣು ದೇವರಿಗೆ ಸಂಬಂಧಿಸಿದ ದೇವರ ಫೋಟೋವನ್ನು ಇಟ್ಟು ದೇವರ ಮುಂದೆ ಒಂದು ಮಣ್ಣಿನ ದೀಪ ಇಟ್ಟು 5 ಬತ್ತಿಗಳನ್ನು ದೀಪಕ್ಕೆ ಹಾಕಿ ಹಸುವಿನ ತುಪ್ಪ ಬಳಸಿ ದೀಪಾರಾಧನೆ ಮಾಡಬೇಕು. ನೀವು ಬೆಳಗಿಸಿದ ಈ ದೀಪದ ಜ್ವಾಲೆಯು ಉತ್ತರ ದಿಕ್ಕನ್ನೇ ನೋಡುವಂತೆ ಇಟ್ಟಿರಬೇಕು. ಈ ದೀಪವನ್ನು ಆಗಸ್ಟ್ 16 ಶನಿವಾರದ ದಿನ ಮಧ್ಯರಾತ್ರಿ ಬೆಳಗಿಸಿ ಶ್ರೀಕೃಷ್ಣನ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ, ಮಧ್ಯರಾತ್ರಿ ದೀಪ ಬೆಳಗಿಸಲು ಸಾಧ್ಯವಿಲ್ಲ ಎಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಸಾಧ್ಯವಾದರೆ ಕೃಷ್ಣನ ದರ್ಶನವನ್ನು ಮಾಡಿ. ನಿಮ್ಮ ಮನೆಯಲ್ಲಿಯೇ ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಯಾವ ಸಮಯದಲ್ಲಾದರೂ ಬೆಳಗಿಸಬಹುದು. ಇನ್ನು ಅತಿ ಮುಖ್ಯವಾಗಿ ಶ್ರೀಕೃಷ್ಣನ ಅನುಗ್ರಹಕ್ಕೆ ತುಳಸಿ ಮಾಲೆಯನ್ನು, ತುಳಸಿ ದಳಗಳನ್ನು ಅರ್ಪಿಸುತ್ತಾ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿಕೊಳ್ಳಬೇಕು. ಸಾಧ್ಯವಾದರೆ ಕಮಲ ಪುಷ್ಪ, ಪಾರಿಜಾತ ಪುಷ್ಪ, ಬಿಲ್ವ ಎಲೆ, ಬಿಲ್ಪತ್ರೆ ಕಾಯಿಯನ್ನು, ಗರಿಕೆಯನ್ನು ಕೂಡ ಬಳಸಬಹುದು. ನೆನಪಿರಲಿ, ಶ್ರೀಕೃಷ್ಣನ ಪೂಜೆಯನ್ನು ತುಳಸಿ ಇಲ್ಲದೆ ಮಾಡಿದರೆ ಆ ಪೂಜೆ ಅಪೂರ್ಣ. ಆದ್ದರಿಂದ ತುಳಸಿ ಮಾತೆಗೂ ಆ ದಿನ ವಿಶೇಷ ಪೂಜಿಸಬೇಕು. ತುಳಸಿ ಮುಂದೆ ರಂಗೋಲಿ ಬರೆದು ಸುತ್ತಲೂ ಮಣ್ಣಿನ ದೀಪಗಳನ್ನು ಇಟ್ಟು ಪೂಜಿಸಬೇಕು. ಸಾಧ್ಯವಾದರೆ ಈ ದಿನ ಶ್ರೀಕೃಷ್ಣನ ಹೆಜ್ಜೆಗಳನ್ನು ನಿಮ್ಮ ಮನೆಯಲ್ಲಿ ಬರೆಯಿರಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಯಾರ ಮನಸ್ಸನ್ನೂ ನೋಯಿಸಬಾರದು. ಶ್ರೀಕೃಷ್ಣನಿಗೂ ಗೋವುಗಳಿಗೂ ಆಳವಾದ ಸಂಬಂಧವಿದೆ. ಆದ್ದರಿಂದ ಈ ದಿನ ಗೋಪೂಜೆಯನ್ನು ಮಾಡಿ ಗೋಮಾತೆಗೆ ತಿನ್ನಲು ಹಣ್ಣುಗಳನ್ನು ನೀಡಿ. ಮನೆಯಲ್ಲಿ ಗೋವಿನ ಮೂರ್ತಿ ಇದ್ದರೆ ಕೃಷ್ಣನ ಪಕ್ಕ ಇಟ್ಟು ಪೂಜಿಸಿ. ಸನಾತನದ ಅಪೇಕ್ಷೆ ಇದ್ದರೆ ಶ್ರೀಕೃಷ್ಣನ ಪೂಜೆಯನ್ನು ಜನ್ಮಾಷ್ಟಮಿಯ ದಿನ ಮರೆಯದೇ ಮಾಡಿ. ಬೆಣ್ಣೆಯನ್ನು ಈ ದಿನ ಯಾರಿಗಾದರೂ ದಾನವಾಗಿ ನೀಡಿ. ಬಾಣಂತಿಯರಿಗೆ ತಿನ್ನಲು ಯೋಗ್ಯವಾದ ಹಣ್ಣುಗಳನ್ನು ನೀಡಿ. ಚಿಕ್ಕ ಮಕ್ಕಳನ್ನೇ ಬಾಲಕೃಷ್ಣನ ಸ್ವರೂಪವಾಗಿ ಭಾವಿಸಿ ನಿಮ್ಮ ಕೈಯಿಂದ ಸಿಹಿ ನೀಡಿ. ಮನಸ್ಸಿನಲ್ಲಿ ಸಂತಾನದ ಕೋರಿಕೆಯನ್ನು ಕೇಳಿ. ಖಂಡಿತವಾಗಿ ಶೀಘ್ರವಾಗಿ ಸಂತಾನ ಫಲ ಪ್ರಾಪ್ತಿಯಾಗುತ್ತದೆ. ವಿಪರೀತ ಹಣದ ಸಮಸ್ಯೆ ಇದ್ದರೆ ಜೀವನದಲ್ಲಿ ಎಲ್ಲವನ್ನೂ ಗೆಲ್ಲಬೇಕೆಂದರೆ ಈ ದಿನ ಪೂಜೆ ಮಾಡುವಾಗ ಓಂ ಮಹಾಬಲಾಯ ನಮಃ, ಓಂ ಮಹಾಬಲಾಯ ನಮಃ ಎಂದು ಹೇಳಿಕೊಳ್ಳಿ. ಈ ಮಂತ್ರ ಹೇಳುವುದರಿಂದ ರಾಮನಿಗೆ ಹನುಮ ಹೇಗೆ ರಕ್ಷೆಯಾಗಿರುತ್ತಾನೋ ಹಾಗೆ ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗೆ ರಕ್ಷಕನಾಗಿರುತ್ತಾನೆ. ಕಷ್ಟ ಕಾಲದಲ್ಲಿ ಎಂದಿಗೂ ಕೃಷ್ಣ ನಿಮ್ಮ ಕೈ ಬಿಡುವುದಿಲ್ಲ. ಪ್ರೀತಿ ಪ್ರೇಮ ಅಷ್ಟೇ ಅಲ್ಲದೆ ಪತಿ ಪತ್ನಿಯರ ನಡುವಿನ ಸಂಬಂಧ ಗಟ್ಟಿಯಾಗಲು ಈ ದಿನ ಕೃಷ್ಣ ರಾಧೆ ಇಬ್ಬರನ್ನೂ ಪೂಜಿಸಿ. ಕೃಷ್ಣನ ಮುಂದೆ ನವಿಲುಗರಿ ಇಟ್ಟು ಪೂಜಿಸಿ ಸಿಹಿ ಪಾಯಸ ನೈವೇದ್ಯವಾಗಿಡಿ. ಪೂಜೆಯ ಬಳಿಕ ಆ ನವಿಲುಗರಿಯನ್ನು ಸದಾ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ ಅಥವಾ ಮಲಗುವ ಜಾಗದ ಸಮೀಪವಾಗಿ ಇಡಿ. ಇದರಿಂದ ಪತಿ ಪತ್ನಿಯರ ನಡುವೆ ಪ್ರೀತಿ ಹೆಚ್ಚಾಗಿ ಮಾನಸಿಕ ನೆಮ್ಮದಿ ಹಾಗೂ ಸರ್ವಕಾಲದಲ್ಲಿಯೂ ಯಶಸ್ಸು ಬೇಕು ಎಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಕೃಷ್ಣನಿಗೆ ಸಂಬಂಧಿಸಿದ ಒಂದೆರಡು ಚಿಕ್ಕ ಕಥೆಗಳನ್ನು ಕೇಳಿದರೆ ಸಾಕು. ಆತನ ಲೀಲೆಯನ್ನು ಈ ದಿನ ಕೊಂಡಾಡಿದರೆ ಶ್ರೀಕೃಷ್ಣನು ಪ್ರಸನ್ನಗೊಂಡು ಹರಿಸುತ್ತಾನೆ. ಮಾಧವ ಎಂದು ಕರೆಸಿಕೊಳ್ಳುವ ಕೃಷ್ಣನು ಧರ್ಮ ಮಾರ್ಗದಲ್ಲಿ ನಡೆಯುವ ಯಾರನ್ನೇ ಆಗಲಿ ಕೈ ಬಿಡುವುದಿಲ್ಲ. ಆದ್ದರಿಂದ ಧರ್ಮ ಮಾರ್ಗದಲ್ಲಿ ನಡೆಯುವ ಶಕ್ತಿ ಕೊಡು, ನಮ್ಮ ಪಾಪಗಳನ್ನು ದೂರ ಮಾಡು ಎಂದು ನಿಮ್ಮ ಕುಟುಂಬದ ಪರವಾಗಿ ಬೇಡಿಕೊಳ್ಳಿ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮನೆಗೆ ಶ್ರೀಕೃಷ್ಣನಿಗೆ ಪ್ರಿಯವಾದ ಹಳದಿ ವಸ್ತ್ರ, ಕೊಳಲು, ನವಿಲುಗರಿ, ವೈಜಯಂತಿ ಮಾಲೆ, ತುಳಸಿ ಮಾಲೆ, ಸಿಹಿ ತಿನಿಸುಗಳನ್ನು ತರೆಯಲು ಮರೆಯಲೇಬೇಡಿ. ಯಾವ ನೈವೇದ್ಯಗಳನ್ನು ಮಾಡಿ ಕೃಷ್ಣನಿಗೆ ಅರ್ಪಿಸಲು ಸಾಧ್ಯವಾಗದಿದ್ದರೂ ಅವಲಕ್ಕಿ ಹಾಗೂ ಬೆಲ್ಲವನ್ನೇ ಕೃಷ್ಣನಿಗೆ ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಿ. ಈ ವಿಡಿಯೋಗೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ಜೈ ಶ್ರೀ ಕೃಷ್ಣ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ದೈವಭಕ್ತಿ ದೇಗುಲ ದರ್ಶನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.